ಅವ್ರಿಗಿಂಜ ರೆಡಿಮೇಡ್ ಕೊಟ್ಟರೆ ಸ್ಲೀವ್ ನೋಡ್ತೀರಾ, ಸ್ಲೀವ್ ಎಲ್ಲ ಬಂದ ಕಾಸ ಎಲ್ಲ ಪ್ಯಾಟರ್ನ್ ನಮ್ಗೆ ಕೊಟ್ಟಾರ ನೋಡಿರಿ. ಎಂಬ್ರಾಯ್ಡಿಂಗ್ ಡಿಸೈನ್ ಬಿ ಎಲ್ಲ ನಮ್ಗೆ ಕೊಟ್ಟಾರ. ಸ್ಲೀವ್ ನೋಡ್ತೀವಿ, ಅಸ್ತರ್ ಬಿ ನೋಡ್ತೀರಲ್ಲ, ಇಷ್ಟು ಬೇಸ ಫಿನಿಶಿಂಗ್ ಕೊಟ್ಟಾರ, ಎಲ್ಲ ಎಲ್ಲ ಪ್ಯಾಕ್ ಮಾಡ್ಯಾರ ನೋಡಿ. ಕಲರ್ ಕಾಂಬಿನೇಷನ್ ನೋಡ್ತೀರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಲಭಿಸ್ತದ. ಆ್ಯಂಡ್ ನೋಡ್ತಿದ್ರಲ್ಲ, ಜಾರ್ಜೆಟ್ ನೋಡ್ತಿದ್ವಿ, ಪಾಕಿಸ್ತಾನ್ ಸೂಟ್ ಐತೆ ನೋಡು. ಜಾರ್ಜೆಟ್ ನೋಡ್ತೀರಲ್ಲ, ಹ್ಯಾಂಡ್ ಮೊತ್ತ ಎಲ್ಲ ಬಂದ ಕೆಲಸ ಎಂಬ್ರಾಯ್ಡಿಂಗ್ ಡಿಸೈನ್ ಬಿ ಬರ್ತದ. ಆ್ಯಂಡ್ ಸೈಡ್ ಬಿ ನಮಗೆ ಫ್ಲವರ್ ಬಿ ಕೊಟ್ಟಾರೆ. ಆ್ಯಂಡ್ 3 ಬಟನ್ಸ್ ಕಾನ್ಸೆಪ್ಟ್ ನೋಡ್ತಿದಾರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿಗೆ ನಿಮಗೆ ಸಿಕ್ಬಿಡ್ತದೆ. ಆ್ಯಂಡ್ ಸ್ಲೀವ್ ನೋಡಿರಿ, ಸ್ಲೀವ್ ಕೂಡ ನಮಗೆ ಡಿಸೈನ್ ಕೊಟ್ಟಾರೆ ಫ್ರೆಂಡ್ಸ್. ನಾನು ಕೇಳ್ತೀನಿ ಅಲ್ಲ ನೋಡಿರಿ. ಆ್ಯಂಡ್ ಕಲರ್ ಕಾಂಬಿನೇಷನ್ ನೋಡಿದೆ ಅಲ್ಲ, 4 ಕಲರ್ಸ್ ಬರ್ತದೆ ನಿಮಗೆ. 4 ಕಲರ್ 4 ಕಲರ್ ಡಿಸೈನ್ ಬಿ ಎಲ್ಲ ಬರ್ತದೆ, ನೀವು ನೋಡ್ತಿದ್ರಲ್ಲ ನೋಡಿ. ಹ್ಯಾಂಡ್ ವರ್ಕಿಂಗ್ ತೋ ಬಂದದ ಫ್ರೆಂಡ್ಸ್. ನಾನು ಕೇಳ್ತೀನಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಬಂದ ಕಾಸೆ ಎಲ್ಲ ಹ್ಯಾಂಡ್ ವರ್ಕಿಂಗ್ ಜರಿತೋಳ್ ವರ್ಕ್ ಬರ್ತದೆ. ನೀವು ಕೆಳಗೆ ಬಿ ನೋಡೋಚು ಅಂಡ್ ನೋಡಿ ಕೆಳಗೆ ಬಿ ನೋಡ್ತಿದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಮಗೆ ಲಭಿಸ್ತದೆ. ನೀವು ಕೇಳ್ತೀನಲ್ಲ, ಪಾಕಿಸ್ತಾನ್ ಸೂಟ್ ಆ್ಯಂಡ್ ಜಾರ್ಜೆಟ್ಗೆ ನೀವು ನೋಡ್ತಿದ್ದೀವಿ. ಸೆಂಟರ್ ನೋಡ್ತೀರಲ್ಲ, ಪ್ಯಾಟರ್ನ್ ಎಷ್ಟು ಬೇಸ ಕೊಟ್ಟಾರ ನೋಡಿ. ಸೆಂಟರ್ ನೋಡ್ತೀರಲ್ಲ, ಪಟ್ಟ ಟೈಪ್లో ನಮಗೆ ಕೊಟ್ಟಾರ ಇಲ್ಲಿ ಸೆಂಟರ್ಗೆ. ಆ್ಯಂಡ್ ಕ್ಲಾತ್ ಬಂದ ಕಾಸು ಎಲ್ಲ ಸ್ಮೂತ್ ಕ್ಲಾತ್ ಇರ್ತದೆ ನೋಡಿ. ಕನ್ನಡವಾರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಸವಾಲಿಯ ಸಿಲ್ಕ್ ಮಿಷನ್. ನಿಮ್ಗೆ ಎಲ್ಲರಿಗೆ ಸ್ವಾಗತ ಕೇಳಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮ್ಮ ಸರಿಗೆ ತಗೊಂಡು ಬಂದೀನಿ ಕಾನ್ಸೆಪ್ಟ್. ನೀವು ನೋಡ್ತಾ ಇದ್ರಲ್ಲ, ಪಾಕಿಸ್ತಾನ್ ಸೂಟ್ ನಾವು ತಗೊಂಡು ಬಂದೀನಿ. ಯಾಕಂದ್ರೆ ಇವಾಗ ಸೀಸನ್ ಬಿ ಬರ್ತೀರಾ, ರಂಜಾನ್ ಬಿ ನಡ್ತಿದೆ, ಅದಕ್ಕೇ ನಿಮ್ಮ ಸರಿಗೆ ನಾನು ತಗೊಂಡು ಬಂದೀನಿ ಪಾಕಿಸ್ತಾನ್ ಸೂಟ್ನೇ ನಾನು ತಗೊಂಡು ಬಂದೀನಿ. ಇವತ್ತು ನಮ್ಮ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಕ್ಬಿಡ್ತಾ. ಆ್ಯಂಡ್ ಕಾನ್ಸೆಪ್ಟ್ ನೋಡ್ತಿದ್ರಲ್ಲ, ಎಲ್ಲ ಸ್ಯಾಂಪಲ್ ನೋಡಿ, ಸ್ಯಾಂಪಲ್ ನೋಡ್ತಿರಲ್ಲ, ಇದು ಓನ್ಲಿ ಸ್ಯಾಂಪಲ್ಗೆ ನಮಗೆ ಗೋಡನ್ ಇದೆ. ಆ್ಯಂಡ್ ಇಲ್ಲಿ ಬಂದಾಗ ವಿಸಿಟ್ ಮಾಡ್ತಿದೆ ಇದೆ ನಾನು ಕೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ಅಜಿತ್ ಝೋನ್ಗೆ ನಿಮಗೆ ಇದು ಸಿಗ್ತಿಲ್ಲ ಅಂದರೆ ಯಾವುದಿಲ್ಲ, ಯಾಕಂದರೆ ಇಲ್ಲಿ ಆಲ್ ವೆರೈಟಿ ಎಲ್ಲ ಸಿಕ್ಕಿಬಿಡ್ತದ. ಆ್ಯಂಡ್ ಸಾಡಿ ಬಿ ಸಿಕ್ಬಿಡ್ತದೆ, ಸಾಡಿಗೆ ಸಿಲ್ಕ್, ಬನಾರಸ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಪಾಕಿಸ್ತಾನ್ ಸೂಟ್ ನೋಡ್ತಿದ್ರಲ್ಲ ನೋಡಿ, ಕಲರ್ ಕಾಂಬಿನೇಷನ್ ನೋಡ್ತಿರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಆ್ಯಂಡ್ ನೋಡ್ತಿದ್ರಲ್ಲ, ಜಾರ್ಜೆಟ್ ನೋಡ್ತಿದ್ವಿ, ಪಾಕಿಸ್ತಾನ್ ಸೂಟ್ ಐತೆ ನೋಡು. ಜಾರ್ಜೆಟ್ ನೋಡ್ತಿರಲ್ಲ, ಹ್ಯಾಂಡ್ ಮೊತ್ತ ಎಲ್ಲ ಬಂದ ಕೆಲಸ ಎಂಬ್ರಾಯ್ಡಿಂಗ್ ಡಿಸೈನ್ ಬಿ ಬರ್ತದ. ಆ್ಯಂಡ್ ಸೈಡ್ ಬಿ ನಮಗೆ ಫ್ಲವರ್ ಬಿ ಕೊಟ್ಟಾರೆ. ಆ್ಯಂಡ್ 3 ಬಟನ್ಸ್ ಕಾನ್ಸೆಪ್ಟ್ ನೋಡ್ತಿದಾರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿಗೆ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಸ್ಲೀವ್ ನೋಡಿರಿ, ಸ್ಲೀವ್ ಕೂಡ ನಮಗೆ ಡಿಸೈನ್ ಕೊಟ್ಟಾರೆ ಫ್ರೆಂಡ್ಸ್. ನಾನು ಕೇಳ್ತೀನಿ ಅಲ್ಲ ನೋಡಿರಿ, ಎಷ್ಟು ಬೇಸ ಕಲೆಕ್ಷನ್ ಅಂತ. ಆ್ಯಂಡ್ ಇಟ್ಟು ಕಾನ್ಸೆಪ್ಟ್ ನೋಡ್ತಾ 4 ಪೀಸ್ ಸೆಟ್ ಬರ್ತದೆ ನಿಮಗೆ. ಇಲ್ಲೇ ತಗೊಂಡು ಹೋಗಿ ಸಿಂಗಲ್ ಪೀಸ್ ನಿಮಗೆ ಸಿಗ್ತಿಲ್ಲ. ಆ್ಯಂಡ್ 4 ಪೀಸ್ ಕಲರ್ ನಿಮಗೆ ಬರ್ತದೆ. ಆ್ಯಂಡ್ ದುಪಟ್ಟ ನೋಡ್ತಿದ್ದಲ್ಲ ನೋಡಿರಿ, ದುಪಟ್ಟ ನಾನು ನಿಮಗೆ ನೋಡಿಸ್ತೀನಿ. ದುಪಟ್ಟ ಮೇಲೆ ಎಲ್ಲ ಬಂದ ಸೈದ ನಮಗೆ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾನ. ಎಂಬ್ರಾಯ್ಡಿಂಗ್ ಡಿಸೈನ್ ಬಂತು ಆ್ಯಂಡ್ ವಿತ್ ಹ್ಯಾಂಡ್ ವರ್ಕ್ ಬಿ ಬರ್ತದೆ ನೋಡಿ. ದುಪಟ್ಟ ಮೇಲೆ ನಮಗೆ ಫ್ಲವರ್ ಕೊಟ್ಟ ಫ್ರೆಂಡ್ಸ್. ನಾನು ಇಲ್ಲಿ ಕೇಳ್ತೀನಿ ಅಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಸಿಕ್ಬಿಡ್ತದೆ. ಅಜಿತ್ ಝೋನ್ಗೆ ಇಲ್ಲಿ ಆಲ್ ವೆರೈಟಿ ನಿಮಗೆ ಸಿಕ್ಬಿಡ್ತದೆ. And leggings, dupatta, blouse, sari and lehenga, kurti, rider lehenga ಎಲ್ಲ ನಿಮಗೆ ಸಿಕ್ಬಿಡ್ತದೆ. ಆ್ಯಂಡ್ ಅಜಿತ್ ಝೋನ್ಗೆ ಒಂದು ಬಾರಿ ಬಂದು ನೀವು ವಿಸಿಟ್ ಮಾಡಿ ಫ್ರೆಂಡ್ಸ್. ನಾನು ಕೇಳ್ತೀನಿ, ಯಾಕಂದ್ರೆ ಇಲ್ಲಿ ದೂರ ಆದ್ರೆ ನಮಗೆ ಥೋಡ ತಕ್ಲೀಫ್ ಆಗ್ತದೆ ಬರಕಂದ್ರೆ ನೀವು ಆನ್ಲೈನ್ ಪರ್ಚೇಸ್ ಕೂಡ ಮಾಡ್ಬೇಕು. ಆನ್ಲೈನ್ ಪರ್ಚೇಸ್ ಹೆಂಗೆ ಮಾಡಬೇಕು ಅದು ಭೀ ನಮ್ಗೆ ನಿಮ್ಗೆ ಕೇಳಿದೀನಿ. ಸ್ಕೀಮಿಂದ ಯಾರು ನಿಮಗೆ ನಂಬರ್ ಕಾಣಿಸ್ತದೋ ಆ ನಂಬರ್ಗೆ ಕಾಲ್ ಮಾಡಿ, ಅವ್ರದ್ದು ಕಾಂಟ್ಯಾಕ್ಟ್ ಅವ್ರಿ. ಯಾಕಂದರೆ ಅವ್ರದ್ದು ಕಾಂಟ್ಯಾಕ್ಟ್ ಅವ್ರದ್ದು, ಯಾಕಂದರೆ ನಿಮ್ಗೆ ಆನ್ಲೈನ್ ಪರ್ಚೇಸ್ ಭೀ ಆಗ್ತದ. ಯಾಕೆ 4 ಡೇಸ್ 5 ಡೇಸ್ ನಿಮಗೆ ಮಾಲ್ ನಿಮಗೆ ಬರ್ತದೆ ಫ್ರೆಂಡ್ಸ್. ನಾನು ಕೇಳಿದ್ದೀನಿ ನೋಡಿ. ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡಿದ್ದೇವಲ್ಲ ನೋಡಿ, ಜಾರ್ಜೆಟ್ ನೀವು ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ಪಾಕಿಸ್ತಾನ್ ಸೂಟಿಗೆ ನೋಡಿ. ಹ್ಯಾಂಡ್ ಕೋಟಿ ಟೈಪ್ ನಮಗೆ ಕೊಡ್ತಾರ. ಆ್ಯಂಡ್ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ, ಎಲ್ಲ ಬಂದ್ಕ ಸೈಜ್ ಆ್ಯಂಡ್ ವರ್ಕಿಂಗ್ ಬಂದದ. ಆ್ಯಂಡ್ ನೋಡಿ ಎಂಬ್ರಾಯ್ಡಿಂಗ್ ಡಿಸೈನ್ ಬಂದು ಫ್ರೆಂಡ್ಸ್. ನಾನು ಕೇಳ್ತೀನಿ ಸೆಂಟರ್ ನೋಡ್ತಿದ್ರಲ್ಲ, ಕೋಟ್ ಟೈಪ್ಲ ನಮಗೆ ಕೊಟ್ಟಾರ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ, ಕೋಟ್ ಟೈಪ್ಲ ಕೊಟ್ಟಾರ. ಇದು ನೋಡಿ ಫ್ಲವರ್ ನೀವು ನೋಡ್ತಿದ್ರಲ್ಲ ಬೇಚೆಗೆ ಎಷ್ಟು ಬೇಸ ಸೆಂಟರ್ ಫ್ಲವರ್ ನೋಡ್ತೀವಿ, 1 2 3 ಹಿಂಗೆ ಫ್ಲವರ್ ಕೊಟ್ಟಾರ ನಮಗೆ ಎಲ್ಲದು ನೋಡಿ. ಆ್ಯಂಡ್ ಕಲರ್ ಕಾಂಬಿನೇಷನ್ ನೋಡಿದ್ರೆ ಅಲ್ಲ 4 ಕಲರ್ಸ್ ಬರ್ತದೆ ನಿಮಗೆ, 4 ಕಲರ್ 4 ಕಲರ್ ಡಿಸೈನ್ ಬಿ ಎಲ್ಲ ಬರ್ತದೆ. ನೀವು ನೋಡ್ತಿದ್ರಲ್ಲ ನೋಡಿ. ದುಪಟ್ಟ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ದುಪಟ್ಟ ಎಲ್ಲ ಬಂದ್ಕೆ ಸೈಜ ಫ್ಯಾಬ್ರಿಕ್ ನಮಗೆ ಕೊಟ್ಟಾರ, ಎಷ್ಟು ಬೇಸಕ್ಕೈತೆ ದುಪಟ್ಟ ಎಲ್ಲ ಸ್ಲೂ ಹಿಡ್ದಿರ್ತಾರೆ ನೋಡಿ. ಆ್ಯಂಡ್ ಫ್ಲವರ್ ಬಿ ನಮಗೆ ಕೊಟ್ಟಾರ, ಎಂಬ್ರಾಯ್ಡಿಂಗ್ ಡಿಸೈನ್ ಮೇಲೆ. ಸ್ಲೀವ್ ನೋಡ್ತೀವಲ್ಲ, ಸ್ಲೀವ್ ಕೂಡ ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟಾರ ನಮ್ಗೆ ನೋಡಿ. ಸ್ಲೀವ್ ನೋಡ್ತೀವಲ್ಲ, ಪ್ಯಾಟರ್ನ್ ಬೆಲೂನ್ ಟೈಪ್ ನಮ್ಗೆ ಕೊಟ್ಟಾರ. ಸ್ಲೀವ್ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ, ಬೆಲೂನ್ ಕೊಟ್ಟಾರ. ಹ್ಯಾಂಡ್ ಮೊತ್ತ ಎಲ್ಲ ಬಂದ ಎಂಬ್ರಾಯ್ಡಿಂಗ್ ಡಿಸೈನ್ ಬಿ ನಮಗೆ ಕೊಟ್ಟಾರ ಇಲ್ಲಿ ಫ್ರೆಂಡ್ಸ್. ನಾನು ಕೇಳಿದ್ರೆ ಇಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಬಂದಿಗಾಸಿ. ಆ್ಯಂಡ್ ಅಜಿತ್ ಝೋನ್ಗೆ ಬಂದು ಸರ್ ವಿಸಿಟ್ ಮಾಡಿ ಫ್ರೆಂಡ್ಸ್. ನಾನು ಕೇಳ್ತೀನಿ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ಅಡ್ರೆಸ್ ಮಾತಾಡ್ತೀನಲ್ಲ, ಸೂರತ್ ಸ್ಟೇಷನ್ಗೆ ಇಲ್ಲಿ ಬರೋಕೆ ನಿಮಗೆ 3 ಕಿಲೋಮೀಟರ್ ಬರ್ತದೆ. ಸೂರತ್ ಸ್ಟೇಷನ್ ಹೆಂಗಾಯ್ತು ನೀವು ಬರ್ತಿರೋ ಈ ನಂಬರ್ ಮೇಲೆ ಕಾಲ್ ಮಾಡಿರಿ, ನಮ್ಮದು ಎಂಪ್ಲಾಯ್ ನಿಮ್ದಲ್ಲಿ ಬಂದು ನಿಮಗೆ ಪಿಕಪ್ ಮಾಡ್ಕೊಂತಾರ, ಅವರೇ ನಿಮ್ಗೆ ಇಲ್ಲಿ ತಗೊಂಡು ಭೀ ಬರ್ತಾರೆ. ಜಾರ್ಜೆಟ್ ನೀವು ನೋಡ್ತೀರಲ್ಲ ಪಾಕಿಸ್ತಾನ್ ಸುಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟ ನೋಡಿರಿ. ವಿತ್ ಹ್ಯಾಂಡ್ ವರ್ಕಿಂಗ್ ತೋ ಬಂದದ ಫ್ರೆಂಡ್ಸ್. ನಾನು ಕೇಳ್ತೀನಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಬಂದ ಕಾಸೆ ಎಲ್ಲ ಹ್ಯಾಂಡ್ ವರ್ಕಿಂಗ್ ಜರಿತೋಳ್ ವರ್ಕ್ ಬರ್ತದೆ. ನೀವು ಕೆಳಗೆ ಭೀ ನೋಡೋಚು ಅಂಡ್ ನೋಡಿ ಕೆಳಗೆ ಭೀ ನೋಡ್ತೀರಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಮಗೆ ಲಭಿಸ್ತದ. ನೀವು ಕೇಳ್ತೀನಲ್ಲ ಪಾಕಿಸ್ತಾನ್ ಸೂಟ್ ಆ್ಯಂಡ್ ಜಾರ್ಜೆಟ್ಗೆ ನೀವು ನೋಡ್ತಿದ್ದೀರಿ. ಸೆಂಟರ್ ನೋಡ್ತೀರಲ್ಲ ಪ್ಯಾಟರ್ನ್ ಎಷ್ಟು ಬೇಸ ಕೊಟ್ಟಾರ ನೋಡಿ. ಸೆಂಟರ್ ನೋಡ್ತೀರಲ್ಲ ಪಟ್ಟ ಟೈಪ್లో ನಮಗೆ ಕೊಟ್ಟಾರ ಇಲ್ಲಿ ಸೆಂಟರ್ಗೆ. ಆ್ಯಂಡ್ ಕ್ಲಾತ್ ಬಂದ ಕಾಸು ಎಲ್ಲ ಸ್ಮೂತ್ ಕ್ಲಾತ್ ಇರ್ತದೆ ನೋಡಿ. ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀವಲ್ಲ ನೋಡಿ, ಆರ್ಗಂಜಾ ಪ್ಯಾಟರ್ನ್ ನಾವು ನೋಡಿಸಿದೆ. ಆರ್ಗಂಜಾ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ನೆಟ್ಟು ದುಪಟ್ಟ ಕೊಟ್ಟಾರ ನಮ್ಗೆ ಫ್ರೆಂಡ್ಸ್. ನಾನು ಕಿದ್ದೀನಿ ಎಲ್ಲ ಎಲ್ಲ ಬಂದ್ಗಾಸಿದೆ ನೆಟ್ಟು ಬಂದ ನಮ್ಗೆ ನೋಡಿ. ಎಲ್ಲ ಬಂದ್ಗಾಸಿ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ, ಕೆಳಗೆ ಬಿ ಡಿಸೈನ್ ನಮಗೆ ಕೊಟ್ಟಾರ, ಆ್ಯಂಡ್ ಸೆಂಟರ್ ನಮಗೆ ಡಿಸೈನ್ ಕೊಟ್ಟಾರ, ಆ್ಯಂಡ್ ಗಲ್ಲ ಬಿ ನಮಗೆ ಡಿಸೈನ್ ಕೊಟ್ಟಾರ. ಪೈಪಿಂಗ್ ನೋಡ್ತೀರ, ಪೈಪಿಂಗ್ ನಮ್ಮ ಫಿನಿಶಿಂಗ್ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ರೆಡಿಮೇಡ್ ಆರ್ಗಂಜಾ ರೆಡಿಮೇಡ್ ಕೊಟ್ಟಾರ. ಸ್ಲೀವ್ ನೋಡ್ತೀರಾ, ಸ್ಲೀವ್ ಎಲ್ಲ ಬಂದ್ಗಾಸ ಎಲ್ಲ ಪ್ಯಾಟರ್ನ್ ನಮ್ಗೆ ಕೊಟ್ಟಾರ ನೋಡಿರಿ. ಎಂಬ್ರಾಯ್ಡಿಂಗ್ ಡಿಸೈನ್ ಬಿ ಎಲ್ಲ ನಮಗೆ ಕೊಟ್ಟಾರ. ಸ್ಲೀವ್ ನೋಡ್ತೀವಿ, ಅಸ್ತರ್ ಬಿ ನೋಡ್ತೀರಲ್ಲ ಎಷ್ಟು ಬೇಸ ಫಿನಿಶಿಂಗ್ ಕೊಟ್ಟಾರ, ಎಲ್ಲ ಎಲ್ಲ ಪ್ಯಾಕ್ ಮಾಡ್ಯಾರ ನೋಡಿ. ರೆಡಿಮೇಡ್ ನೀವು ಕಲೆಕ್ಷನ್ ನೋಡ್ತೀರಲ್ಲ, ಹಾಲ್ ವೇಲ್ ಸೈಜ್ ಬಿ ಎಲ್ಲ ಫ್ರೀ ಸೈಜ್ ಇರ್ತದೆ. XL XXL XXXL ನಿಮ್ಗೆ ಸಿಕ್ಕ ಬೀಳ್ತದೆ ಫ್ರೆಂಡ್ಸ್. ನೆಕ್ಸ್ಟ್ ಆರ್ಗಂಜಾ ನಮ್ಮ ಫ್ಯಾಬ್ರಿಕ್ ಮಾತಾಡ್ತೀವಲ್ಲ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆರ್ಗಂಜೆಲ್ಲ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಎಲ್ಲೋ ಕಲರ್ ಕಾಂಬಿನೇಷನ್ ಇಲ್ಲಿ 4 ಕಲರ್ ನಿಮಗೆ ಬರ್ತದೆ ಫ್ರೆಂಡ್ಸ್. ನಾನು ಕೇಳ್ತೀನಿ ರೇಟ್ ನೀವು ಮಾತಾಡಿದ್ರೆ 699 ರೇಟ್ ಅಜಿತ್ ನಿಮಗೆ ಕೊಡ್ತೀರಾ. ಈ ವಿಡಿಯೋ ಯಾರಿಗೆ ನಚ್ಚಿನ ಇದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಾವು ಮತ್ತೆ ಬಂದು ನಾವು ನೆಕ್ಸ್ಟ್ ಹೊಸ ಕಲೆಕ್ಷನ್ ಕೊಡ್ತೀವಿ. ಕನ್ನಡವರೆಲ್ಲರಿಗೆ ನಮಸ್ಕಾರ.